ನಿಮ್ಮ ಮನೆಯಲ್ಲಿ ಕನ್ನಡಿ ಯಾವ ದಿಕ್ಕಿನಲ್ಲಿದೆ? ಉತ್ತರಕ್ಕ, ದಕ್ಷಿಣಕ್ಕ ಅಥವಾ ಬೆಡ್ರೂಮ್ನಲ್ಲಿದೆಯಾ? ಕನ್ನಡಿ ಅಂದರೆ ಬರೀ ಮುಖ ನೋಡ್ಕೊಳ್ಳೋ ಸಾಧನ ಮಾತ್ರ ಅಲ್ಲ. ವಾಸ್ತುಶಾಸ್ತ್ರ ಮತ್ತು ವಿಜ್ಞಾನದ ಪ್ರಕಾರ ಇದು ನಿಮ್ಮ ಮನೆಯ ಅದೃಷ್ಟ ಮತ್ತು ಮಾನಸಿಕ ಆರೋಗ್ಯವನ್ನು ಬದಲಿಸುವ ಶಕ್ತಿ ಹೊಂದಿದೆ. ಕೆಲವರು ಹೇಳ್ತಾರೆ ಕನ್ನಡಿ ತಪ್ಪು ದಿಕ್ಕಿನಲ್ಲಿದ್ದರೆ ಮನೆಯಲ್ಲಿ ಜಗಳವಾಗುತ್ತೆ ಅಂತ. ಇನ್ನು ಕೆಲವರು ಹೇಳ್ತಾರೆ ಬರೀ ಬೆಳಕಿನ ಪ್ರತಿಫಲ ಅಂತ. ಹಾಗಾದ್ರೆ ನಿಜ ಯಾವುದು? ಇವತ್ತಿನ ವಿಡಿಯೋದಲ್ಲಿ ನಾವು ವಾಸ್ತುಶಾಸ್ತ್ರದ ನಂಬಿಕೆಗಳು ಮತ್ತು ಅದರ ಹಿಂದಿರುವ ವೈಜ್ಞಾನಿಕ ಸತ್ಯಗಳ ವಿವರವಾಗಿ ತಿಳಿಯುವ. ಕೊನೆಯಲ್ಲಿ ನಾನು ಒಂದು ಬೋನಸ್ ಟಿಪ್ ಕೊಡ್ತೀನಿ, ಅದು ನಿಮ್ಮ ಮನೆಯ ಪಾಸಿಟಿವ್ ಎನರ್ಜಿ ದುಪ್ಪಟ್ಟು ಮಾಡುತ್ತೆ. ಹಾಗಾಗಿ ಕೊನೆವರೆಗೂ ಮಿಸ್ ಮಾಡದೆ ವಿಡಿಯೋ ನೋಡಿ. ಮೊದಲು ವಾಸ್ತುಶಾಸ್ತ್ರ ಏನ್ ಹೇಳುತ್ತೆ ಅಂತ ನೋಡೋಣ. ವಾಸ್ತು ಪ್ರಕಾರ ಕನ್ನಡಿ ಅನ್ನೋದು ಶಕ್ತಿಯನ್ನು ಪ್ರತಿಫಲಿಸುವ ವಸ್ತು, ಅಂದ್ರೆ ಎನರ್ಜಿ. ಉತ್ತಮ ದಿಕ್ಕುಗಳು ಯಾವ್ದ್ಯಾವ್ದು ಅಂತ ನೋಡೋದಾದ್ರೆ, ಕನ್ನಡಿ ಯಾವಾಗ್ಲೂ ಮನೆಯ ಉತ್ತರ ನಾರ್ತ್ ಅಥವಾ ಪೂರ್ವ ಈಸ್ಟ್ ಗೋಡೆ ಮೇಲೆ ಇರಬೇಕು. ಅಂದ್ರೆ ನಾರ್ತ್, ಇದು ಕುಬೇರನ ದಿಕ್ಕು ಮತ್ತು ಸೂರ್ಯನ ಬೆಳಕು ಬರುವ ದಿಕ್ಕಾಗಿದ್ದರಿಂದ ಸಂಪತ್ತು ಮತ್ತು ಆರೋಗ್ಯ ವೃದ್ಧಿಸುತ್ತೆ. ಯಾವ್ಯಾವ ದಿಕ್ಕಿಗೆ ಹಾಕ್ಬಾರ್ದು ಅಂತ ನೋಡೋದಾದ್ರೆ, ದಕ್ಷಿಣ ಪಶ್ಚಿಮ ಸೌತ್ ವೆಸ್ಟ್ ಗೋಡೆಗೆ ಕನ್ನಡಿ ಹಾಕೋದ್ ಬೇಡ. ಇದರಿಂದ ನಕಾರಾತ್ಮಕ ಶಕ್ತಿಯು ಹೆಚ್ಚಿಸುತ್ತೆ. ಮುಖಾಮುಖಿ ಕನ್ನಡಿ ಕೂಡ ಇರಬಾರ್ದು. ಎರಡು ಕನ್ನಡಿಗಳು ಒಂದಕ್ಕೊಂದು ಎದುರಾಗಿ ಇರಬಾರ್ದು. ಇದು ಮನೆಯಲ್ಲಿ ಅಶಾಂತಿ ಮತ್ತು ಗೊಂದಲ ಉಂಟು ಮಾಡುತ್ತೆ, ಜಗಳಗಳಾಗುತ್ತೆ. ಈಗ ವಿಜ್ಞಾನದ ಬಗ್ಗೆ ಮಾತಾಡೋಣ. ಕನ್ನಡಿ ಕೇವಲ ಗಾಜಲ್ಲ, ಅದು ಬೆಳಕಿನ ಪ್ರತಿಫಲ, ರಿಫ್ಲೆಕ್ಷನ್ ಆಫ್ ಲೈಟ್. ಸಣ್ಣ ಕೋಣೆಯಲ್ಲಿ ದೊಡ್ಡ ಕನ್ನಡಿ ಹಾಕಿದ್ರೆ ಆ ಕೋಣೆ ವಿಶಾಲವಾಗಿ ಕಾಣುತ್ತೆ. ಇದು ಮೆದುಳಿಗೆ ಒಂದು ಪಾಸಿಟಿವ್ ಫೀಲ್ ಕೊಡುತ್ತೆ. ಕಿಟಕಿ ಎದುರು ಅಥವಾ ಪಕ್ಕದಲ್ಲಿ ಕನ್ನಡಿ ಇದ್ರೆ ನೈಸರ್ಗಿಕ ಬೆಳಕು ಇಡೀ ಕೋಣೆಗೆ ಹರಡುತ್ತೆ. ಇದರಿಂದ ಕತ್ತಲೆ ದೂರವಾಗುತ್ತೆ, ಮನಸ್ಸು ಹಗುರಾಗುತ್ತೆ. ನಾವು ಬೆಳಗ್ಗೆ ಎದ್ದ ತಕ್ಷಣ ಕನ್ನಡಿಯನ್ನ ನಮ್ಮ ಮುಖವನ್ನ ನೋಡಿ ನಕ್ಕರೆ ನಮ್ಮಲ್ಲಿ ಇರುವ ಆತ್ಮವಿಶ್ವಾಸ ಹೆಚ್ಚಾಗುತ್ತೆ ಅಂತ ಹೇಳ್ತಾರೆ. ಇದು ವಿಜ್ಞಾನ ಹೇಳೋದು. ಇನ್ನು ಬೆಡ್ರೂಮ್ ಮತ್ತೆ ಕನ್ನಡಿ ವಿಚಾರಕ್ಕೆ ಬಂದ್ರೆ ಇದು ತುಂಬಾ ಮುಖ್ಯವಾದ ಪಾಯಿಂಟ್. ನಿಮ್ಮ ಮಲಗೋ ಕೋಣೆಯಲ್ಲಿ ಕನ್ನಡಿ ಎಲ್ಲಿದೆ ಇವಾಗ ಚೆಕ್ ಮಾಡ್ಕೊಳ್ಳಿ. ಮಲಗುವಾಗ ನಿಮ್ಮ ದೇಹ ಕನ್ನಡಿಯಲ್ಲಿ ಕಾಣಿಸ್ಬಾರ್ದು. ಇದರಿಂದ ದೈಹಿಕ ಸಮಸ್ಯೆಗಳು, ಆರೋಗ್ಯ ಸಮಸ್ಯೆಗಳು ಮತ್ತೆ ದಾಂಪತ್ಯದಲ್ಲಿ ವಿರಸ ಹೆಚ್ಚಾಗುತ್ತೆ. ಇದ್ರ ಹಿಂದೆ ವೈಜ್ಞಾನಿಕ ಕಾರಣ ಕೂಡ ಇದೆ. ರಾತ್ರಿ ವೇಳೆ ನಿದ್ದೆ ಕಣ್ಣಲ್ಲಿ ಎದ್ದಾಗ ಕನ್ನಡಿಯಲ್ಲಿ ನಮ್ಮದೇ ನೆರಳು ಕಂಡು ನಾವು ಗಾಬರಿ ಆಗ್ಬೋದು. ಇದು ವೈಜ್ಞಾನಿಕ ಕಾರಣ. ನಮ್ಮ ಗಾಢ ನಿದ್ದೆಗೆ ತೊಂದರೆ ಆಗುತ್ತೆ. ಒಂದ್ ವೇಳೆ ಬೆಡ್ರೂಮ್ನಲ್ಲಿ ಕನ್ನಡಿ ಇದ್ರೆ ರಾತ್ರಿ ಮಲಗುವಾಗ ದಯವಿಟ್ಟು ಅದನ್ನು ಒಂದು ಬಟ್ಟೆಯಿಂದ ಮುಚ್ಚಿ. ಒಡೆದ ಅಥವಾ ಮಂಜಾದ ಕನ್ನಡಿ, ಈ ಥರ ಕನ್ನಡಿಗಳು ಮನೆಯಲ್ಲಿ ಇರಲೇಬಾರ್ದು. ಇದು ಮುರಿದು ಹೋದ ಸಂಬಂಧಗಳ ಸಂಕೇತ. ತಕ್ಷಣ ಅದನ್ನು ಬದಲಾಯಿಸಿ. ಮುಖ್ಯ ಬಾಗಿಲಿಗೆ ಎದುರಾಗಿ ಕನ್ನಡಿನ ಇಡಬೇಡಿ, ಯಾಕಂದ್ರೆ ಮನೆಗೆ ಬರುವ ಪಾಸಿಟಿವ್ ಎನರ್ಜಿ ಬಾಗಿಲಲ್ಲೇ ಪ್ರತಿಫಲಿಸಿ ವಾಪಸ್ ಹೋಗುತ್ತೆ. ಇನ್ನು ವಿಡಿಯೋ ಆರಂಭದಲ್ಲೇ ನಾನು ಹೇಳಿದ್ದೆ ನಿಮ್ಗೊಂದು ಬೋನಸ್ ಟಿಪ್ ಕೊಡ್ತೀನಿ ಅಂತ. ನಿಮ್ಮ ಮನೆ ಡೈನಿಂಗ್ ಟೇಬಲ್ ಎದುರು ಒಂದು ದೊಡ್ಡ ಕನ್ನಡಿ ಇಡಿ. ಇದರಿಂದ ಮನೆಯಲ್ಲಿ ಆಹಾರ ಮತ್ತು ಧಾನ್ಯಗಳ ಸಮೃದ್ಧಿ ಹೆಚ್ಚಾಗುತ್ತೆ ಎಂಬ ನಂಬಿಕೆ ಇದೆ. ಅಲ್ಲದೆ ಕುಟುಂಬದ ಫ್ಯಾಮಿಲಿ ಕೂಡ ಎಲ್ಲರೂ ಒಟ್ಟಾಗಿ ಕೂತ ಊಟ ಮಾಡುವ ಜಾಗ, ಸಂತೋಷ ಕಳೆಯುವ ಜಾಗ ಅದು. ಸೊ ಸ್ನೇಹಿತರೆ, ವಾಸ್ತು ಇರಲಿ ಅಥವಾ ವಿಜ್ಞಾನ ಇರಲಿ, ಮನೆಯಲ್ಲಿ ಕನ್ನಡಿ ಸ್ವಚ್ಛವಾಗಿರಲಿ ಮತ್ತು ಸರಿಯಾದ ದಿಕ್ಕಿನಲ್ಲಿರಲಿ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಕೂಡಲೇ ವಿಡಿಯೋ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಇನ್ನು ಇಂತಹ ಆಸಕ್ತಿದಾಯಕ ವಿಷಯಗಳಿಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.